ನಾ TV9 ಯಾರ್ರಿ? ನೀವೇ TV9? ನೀವು TV9ನಲ್ಲಿ ಏನ್ ಅವನು ಯಾವನೋ ಹೇಳದ್ದು ಸಿ ನಾನು ನಾ TV9 ನೋಡಿದೆ, ಗೊತ್ತಾಯ್ತಾ? ಅಲ್ಲಿ ನೀವು ಹೇಳೋ ಥರ ಇಲ್ಲ ಅಲ್ಲಿ. ಏ, ನೀನು ಹೇಳಿರೋ ಥರ ಇಲ್ಲಯ್ಯ. ನಿನ್ನ ಮಾತು ಯಾರು ಕೇಳ್ತಾರೆ? ಎಡಿಟ್ರು ಮಾಡೋದು ನಿನ್ನ ಮಾತು ಎಲ್ಲಿ ಕೇಳ್ತಾರೆ? ಸುಮ್ಮನೆ don't defend. ನಾನು ನೋಡಿದೆ.
ವಾರ್ಷಿಕ ಆದಾಯ, ತೆರಿಗೆ ಪಾವತಿ, ಸರ್ಕಾರಿ.
ಏ, ಮಾಸಿಕ ಆದಾಯ ಇಲ್ಲ. ಏ, ಅದಿಲ್ಲಯ್ಯ. ಏ, ಕೇಳಪ್ಪ, ಕೇಳ್ರಿ ಇಲ್ಲಿ. ಹೇಳಮ್ಮ, ನೀನ್ ಯಾವ ಥರ ಕೇಳಿದ್ಯನಮ್ಮ? 7 ಕೆಜಿಯಿಂದ 5 ಕೆಜಿಗೆ ಯಾಕೆ ಇಳಿಸಿದ್ರು ಅಂತ ಕೇಳಿದ್ಯಾ?
So every politics surrounds around it.
No, it is not that. You must ask the facts.
So now you tell the facts.
These are the facts. This BJP people who opposed the Food Security Act, none other than Murli Manohar Joshi, who is a senior leader, tall leader of the BJP.
ಕರ್ನಾಟಕದಲ್ಲಿ ಈಗ BPL card ಸದ್ದು ಬಹಳನೇ ಸದ್ದು ಮಾಡ್ತಾ ಇದೆ. ಅನರ್ಹರ BPL ಕಾರ್ಡ್ಗಳನ್ನು ರದ್ದು ಮಾಡಬೇಕು ಅಂತೇಳಿ ಸರ್ಕಾರ ಮುಂದಾಗಿರೋದು, ಇದರ ವಿರುದ್ಧ BJP ನಾಯಕರು ಪ್ರೊಟೆಸ್ಟ್ ಮಾಡ್ತಾ ಇರೋದು, ಜೊತೆಗೆ ಮಾಧ್ಯಮದಲ್ಲಿ ಈ ವಿಚಾರದ ಬಗ್ಗೆ ಹೆಚ್ಚು ಚರ್ಚೆ ಆಗ್ತದ್ದು. ಈ ಎಲ್ಲ ವಿಚಾರಗಳಿಂದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕುಪಿತಗೊಂಡ್ಬಿಟ್ಟಿದ್ದಾರೆ. ಅದರಲ್ಲೂ ಅವರು ಇವತ್ತು ಮಾಧ್ಯಮಗಳ ವಿರುದ್ಧ ಅಕ್ಷರ ಸಹ ಸಿಡಿದೇಳ್ತಾರೆ. ನಿನ್ನೆ ದೆಹಲಿನಲ್ಲಿದ್ದಾಗಲೂ ಕೂಡ ಮಾಧ್ಯಮದ ವಿರುದ್ಧ ಸಿದ್ದರಾಮಯ್ಯನವರು ಗುಟ್ರಾಗ್ತಾರೆ. ಇವತ್ತು ಕೂಡ ಮೈಸೂರು ಭೇಟಿ ವೇಳೆ ನೇರವಾಗಿಯೇ ಮಾಧ್ಯಮದವರ ಹೆಸರನ್ನ ತೆಗೆದು, ನೀವೇನ್ರಿ ಬಾಯಿಗೆ ಬಂದಂಗೆ ತೋರಿಸೋದು, ಬಾಯಿಗೆ ಬಂದಂಗೆ ಹೇಳ್ತೀರಿ, ಎಲ್ಲ ಸುಳ್ಳನ್ನೇ ತೋರಿಸ್ತಾ ಇದ್ದೀರಿ ನೀವು. ನಾನು ನೋಡಿದ್ದೀನಿ ಟಿವಿನಲ್ಲಿ, ಬರೀ ಸುಳ್ಳನ್ನು ತೋರಿಸ್ತಾ ಇದ್ದೀರಿ, ನೀವು ಅಂದ್ಕೊಂಡಂಗೆ ಏನೂ ನಡೀತಾ ಇಲ್ಲ. ನಾನು ಈಗಾಗಲೇ ಆರ್ಡ್ರ್ ಮಾಡಿದ್ದೀನಿ, ಯಾರದೇ BPL card ರದ್ದು ಮಾಡಬೇಡಿ, ಕೇವಲ ಯಾರು ಟ್ಯಾಕ್ಸ್ ಪೇ ಮಾಡ್ತಿದ್ದಾರೋ ಅಂಥವ್ರದ್ದು ಮಾತ್ರ BPL ಕಾರ್ಡನ್ನು ರದ್ದು ಮಾಡಿ ಅಂತ ಈಗಾಗಲೇ ಹೇಳಿದ್ದೀನಿ. ಆದರೂ ಕೂಡ ನೀವು ಜನಗಳನ್ನ ದಿಕ್ಕು ತಪ್ಪಿಸ್ತಾ ಇದ್ದೀರಿ, ಟಿವಿನಲ್ಲಿ ನಿಮ್ಮ ಮನಸ್ಸು ಬಂದಂಗೆ ತೋರಿಸ್ತಾ ಇದ್ದೀರಿ, ಎಲ್ಲ ಸುಳ್ಳು ಸುಳ್ಳು ಸುದ್ದಿಗಳನ್ನೇ ತೋರಿಸ್ತಾ ಇದ್ದೀರಿ, ನನಗೂ ತಾಳ್ಮೆ ಮಿತಿ ಮೀರ್ತಾ ಇದೆ ಅಂತೇಳಿ ನೇರವಾಗಿಯೇ ಮಾಧ್ಯಮದವರಿಗೆ ಎಚ್ಚರಿಕೆಯನ್ನು ಕೊಡ್ತಾರೆ. ನಿನ್ನೆ ದೆಹಲಿನಲ್ಲೂ ಕೂಡ ಒಬ್ಬರು ಮಹಿಳಾ ಪತ್ರಕರ್ತೆಗೆ ಇದೇ ರೀತಿ ಮಾತನಾಡ್ತಾರೆ. ಈ ತೋರಿಸಿದ್ಯೇನಮ್ಮ ನೀನು, BJP ನಾಯಕರು ಅವ್ರ ಪಕ್ಷ ಇದ್ದಾಗ 7 kg ಅಕ್ಕಿ ಕೊಡ್ತಿದ್ರು, ಅದನ್ನು 5 kg ಇಳಿಸಿದ್ರು, ಅದ್ರ ಬಗ್ಗೆ ನೀವೇನಾದ್ರು ತೋರಿಸಿದ್ದೀರಾ? BJP ಅವ್ರನ್ನ ಪ್ರಶ್ನೆ ಮಾಡಿದ್ದೀರಾ? ಈಗೇನಾದ್ರು ತೋರಿಸ್ತಾ ಇದ್ದೀರಾ ಆ ವಿಚಾರವಾಗಿ? ಅದನ್ನು ಮಾತ್ರ ತೋರಿಸ್ತಿಲ್ಲ, ನಾವು 10 kg ಮಾಡಿದ್ದೀವಿ ಅಕ್ಕಿನ, ನಮ್ಮ ವಿರುದ್ಧ ಮಾತ್ರ ಏನೇನೋ ಬಾಯಿ ಬಂದಂಗೆ ತೋರಿಸ್ತಾ ಇದ್ದೀರಿ, ಹೇಳ್ತಾ ಇದ್ದೀರಿ. ಇದು ಯಾವ ಸೀಮೆ ನ್ಯಾಯ? ನಿಮ್ಮ ಪತ್ರಕರ್ತರು ನ್ಯಾಯಯುತವಾಗಿ ಸುದ್ದಿಯನ್ನು ಮಾಡಿ, ಈ ರೀತಿ ಭಿನ್ನಾಭಿಪ್ರಾಯ, ಈ ರೀತಿ ಭೇದ ಭಾವ ಮಾಡಬೇಡಿ, ಈ ರೀತಿ ದ್ವಂದ್ವ ಹೇಳಿಕೆಗಳನ್ನು ಕೊಡಬೇಡಿ ಅಂತೇಳಿ ನಿನ್ನೆ ದೆಹಲಿನಲ್ಲೂ ನೇರ ಎಚ್ಚರಿಕೆಯನ್ನು ಕೊಡ್ತಾರೆ. ಇವತ್ತು ಮೈಸೂರು ಬಂದಾಗ ಮೈಸೂರಿನಲ್ಲೂ ವಿಮಾನ ನಿಲ್ದಾಣದಲ್ಲಿ ಇದೇ ದಾಟಿನಲ್ಲೇ ಸಿದ್ದರಾಮಯ್ಯನವರು ಮಾತನಾಡ್ತಾರೆ. ನಮ್ಮ ಸರ್ಕಾರ 7 kg ಅಕ್ಕಿ ಕೊಡ್ತಿದ್ವಿ ನಾವು 2013ರಿಂದ 18ರವರೆಗೆ. ಅದಾದಮೇಲೆ ಮುಖ್ಯಮಂತ್ರಿಯಾಗಿ ಯಡಿಯೂರಪ್ಪನವ್ರು ಬರ್ತಾರೆ, ಆಗ ಅವರು ಏಕಾಏಕಿ 5 kg ಮಾಡ್ತಾರೆ, 2 kg ಅಕ್ಕಿನ ಕಮ್ಮಿ ಮಾಡ್ತಾರೆ. ಅದನ್ನು ನೀವು ಪ್ರಶ್ನೆ ಮಾಡೋದಿಲ್ಲ, ಅದು ಬಡವ್ರ ಹೊಟ್ಟೆ ಮೇಲೆ ಹೊಡೆದಂಗೆ ತಾನೆ, ಅದನ್ನು ಯಾಕೆ ಪ್ರಶ್ನೆ ಮಾಡೋದಿಲ್ಲ?
BJPಯವರು ಏನೇ ತಪ್ಪು ಮಾಡಿದ್ರು ನೀವೇನೂ ಕೇಳ್ತಾ ಇಲ್ಲ, ನನಗೆ ಮಾತ್ರ ಪ್ರಶ್ನೆ ಮಾಡ್ತೀರಿ. ಇದು ಇಲ್ಲಿಗೆ ನಿಲ್ಲಿಸಿ, ದಯವಿಟ್ಟು ಇಂಥ ಕೆಲಸಗಳನ್ನು ಮಾಡಬೇಡಿ ಅಂತೇಳಿ ಮಾಧ್ಯಮದವರಿಗೆ ಪ್ರಶ್ನೆಯನ್ನು ಮಾಡ್ತಾರೆ. ಮತ್ತು ಫುಡ್ ಆ್ಯಕ್ಟನ್ನು ಯಾರು ತಂದವರು ಅಂತಲೂ ಪ್ರಶ್ನೆ ಮಾಡ್ತಾರೆ. ಫುಡ್ ಆ್ಯಕ್ಟ್ ಯಾರು ತಂದರು? ಮನಮೋಹನ್ ಸಿಂಗ್ ಅವರು ಪ್ರಧಾನಮಂತ್ರಿ ಆಗಿದ್ದಾಗ ತಂದಿದ್ದು. ಆ ಯೋಜನೆಯನ್ನು ವಿರೋಧ ಮಾಡಿದವರು ಯಾರು? ಮುರಳಿ ಮನೋಹರ್ ಜೋಶಿ, BJP ನಾಯಕ. ಅವರು ಆ ಯೋಜನೆಯನ್ನು ಎಷ್ಟು ಟೀಕೆ ಮಾಡಿದ್ರು ಗೊತ್ತಾ? ಇದು ಫುಡ್ ಆ್ಯಕ್ಟ್ ಅಲ್ಲ, ವೋಟ್ ಆ್ಯಕ್ಟ್ ಅಂತ ಹೇಳಿದರು. ವೋಟ್ಗೋಸ್ಕರ ಕಾಂಗ್ರೆಸ್ನವರು ಈ ಆ್ಯಕ್ಟನ್ನು ತಂದಿದ್ದಾರೆ ಅಂತೇಳಿ ಬಡ ಜನರಿಗಾಗಿ ತಂದಂಥ ಯೋಜನೆ ಬಗ್ಗೆ BJP ನಾಯಕರು ಟೀಕೆಯನ್ನು ಮಾಡ್ತಾರೆ. ಅದ್ರ ಬಗ್ಗೆ ನೀವೇನು ತೋರಿಸೋದಿಲ್ಲ, ಅದ್ರ ಬಗ್ಗೆ ಏನು ಹೇಳ್ತಾನೆ ಇಲ್ಲ. ಸಿದ್ದರಾಮಯ್ಯ ಹಂಗೆ ಮಾಡಿಬಿಡ್ತಾ ಇದ್ದಾನಂತೆ, ಸಿದ್ದರಾಮಯ್ಯ ಬಡವ್ರ ಹೊಟ್ಟೆ ಮೇಲೆ ಹೊಡಿತಾ ಇದ್ದಾನೆ ಅಂತ ತೋರಿಸ್ತಾ ಇದ್ದೀರಲ್ಲ, ಇದು ನ್ಯಾಯನ? ನಿಮ್ಮ ಮನಸ್ಸಿಗೆ ಕೇಳ್ಕೊಳ್ಳಿ. ಏನೇ ತೋರಿಸಿದ್ರು I don't care, ನಾನು ಜನಗಳಿಗೆ ಅನ್ಯಾಯ ಆಗಲಿಕ್ಕೆ ಬಿಡೋದಿಲ್ಲ. ಈಗಾಗಲೇ ನಾನು ಹೇಳಿದ್ದೀನಿ, ಯಾವುದೇ ಕಾರಣಕ್ಕೂ ಅರ್ಹರ BPL ಕಾರ್ಡನ್ನು ಕ್ಯಾನ್ಸಲ್ ಮಾಡಬೇಡಿ, ಬರೀ ಟ್ಯಾಕ್ಸ್ ಪೇಯರ್ಸ್ ಮಾತ್ರ ಅವರ ಕಾರ್ಡ್ಗಳನ್ನು ಮಾತ್ರ ರದ್ದು ಮಾಡಿ ಅಂತ ಹೇಳಿದ್ದೀನಿ. ಆದರೂ ನೀವು ಮನಸ್ಸಿಗೆ ಬಂದಂಗೆ ಏನೇನೋ ಸುದ್ದಿ ತೋರಿಸ್ತಾ ಇದ್ದೀರಿ. ನಾನು ಅದಕ್ಕೆಲ್ಲ ಕೇರ್ ಮಾಡೋದಿಲ್ಲ, ನೀವೇನು ಬೇಕಾದ್ರೂ ತೋರಿಸ್ಕೊಳ್ಳಿ, ನೀವೇನು ಬೇಕಾದ್ರೂ ಹೇಳ್ಕೊಳ್ಳಿ ಅಂತೇಳಿ ನೇರವಾಗಿಯೇ ಮಾಧ್ಯಮದವರ ವಿರುದ್ಧ ಸಿದ್ದರಾಮಯ್ಯನವರು ಗುಟ್ರು ಹಾಕಿ ತಮ್ಮ ಸರ್ಕಾರದ ನಡೆಯನ್ನು ಸಮರ್ಥನೆ ಮಾಡ್ಕೋತಾ ಇದ್ದಾರೆ. ನಾವು ಬಡವರ ಹೊಟ್ಟೆ ಮೇಲೆ ಹೊಡಿತಾ ಇಲ್ಲ, ಬಡವರ BPL ಕಾರ್ಡ್ಗಳನ್ನು ಕಿತ್ಕೋತಾ ಇಲ್ಲ. ಬದಲಾಗಿ ಯಾರು ಟ್ಯಾಕ್ಸ್ ಪೇಯರ್ಸ್ ಇದ್ದಾರೋ, ಗೌರ್ಮೆಂಟ್ ನೌಕರರಿದ್ದಾರೋ ಅವರುಗಳು ಅಕ್ರಮವಾಗಿ BPL ಕಾರ್ಡನ್ನು ಪಡ್ಕೊಂಡಿದ್ದಾರೆ, ಅಂಥವ್ರನ್ನ ಹುಡುಕಿ ಕ್ಯಾನ್ಸಲ್ ಮಾಡ್ತಾ ಇದ್ದೀವಿ. ಒಂದು ವೇಳೆ ಬಡವರ BPL card ರದ್ದಾಗಿದ್ದರೆ ತಕ್ಷಣವೇ ಅವರಿಗೆ ಮತ್ತೆ BPL card ಕೊಡುವಂತಹ ವ್ಯವಸ್ಥೆಯನ್ನು ಕೂಡ ಮಾಡ್ತಾ ಇದ್ದೀವಿ. ನೀವು ತೋರಿಸ್ತಿರುವ ಹಾಗೆ ಯಾವುದೇ ಅನ್ಯಾಯವನ್ನು ನಾವು ಬಡವ್ರಿಗೆ ಮಾಡ್ತಾ ಇಲ್ಲ, ನೀವೇನು ಬೇಕಾದ್ರೂ ತೋರಿಸ್ಕೊಳ್ಳಿ, I don't care ಅಂತೇಳಿ ಸಿದ್ದರಾಮಯ್ಯನವರು ನೇರವಾಗಿಯೇ ಮಾಧ್ಯಮದ ವಿರುದ್ಧ ಸಿದ್ದರಾಮಯ್ಯನವರು ಗುಟ್ರು ಆಗ್ತಾ ಇರೋದು ತುಂಬಾ ಗಮನ ಸೆಳೀತಾ ಇದೆ.
ನೀವೇ TV9, ನೀವು TV9ನಲ್ಲಿ ಏನು ಅವನು ಯಾವನೋ ಹೇಳದ್ದು
ಹ್ಞೂ ಸರ್, ನಾವೇ ಸರ್ 5 ಮಾನದಂಡಗಳನ್ನು ತೋರಿಸಿದೀವಿ ಸರ್.
ನಾನು ನಾ TV9 ನೋಡಿದೆ, ಗೊತ್ತಾಯ್ತಾ? ಅಲ್ಲಿ ನೀವು ಹೇಳೋ ಥರ ಇಲ್ಲ ಅಲ್ಲಿ.
ಸರ್, ಮಾನದಂಡಗಳನ್ನು ತೋರಿಸಿದೀವಿ ಸರ್.
ಏ ನೀನು ಹೇಳಿರೋ ಥರ ಇಲ್ಲಯ್ಯ, ನಿನ್ನ ಮಾತು ಯಾರು ಕೇಳ್ತಾರೆ? ಎಡಿಟ್ರು ಮಾಡೋದು ನಿನ್ನ ಮಾತು ಎಲ್ಲಿ ಕೇಳ್ತಾರೆ?
ಸರ್, ಇಲ್ಲ ಸರ್, ವಾರ್ಷಿಕ
ಸುಮ್ಮನೆ don't defend.
Sir, ಡಿಪೆಂಡ್ ಅಲ್ಲ ಸರ್, ನಾನು ನೋಡಿದೆ.
ನಾನು ನೋಡಿದೆ,
ಯಾಕಂದ್ರೆ ವಾರ್ಷಿಕ ಆದಾಯ, ತೆರಿಗೆ ಪಾವತಿ, ಸರ್ಕಾರಿ ನೌಕರರು 1,20,000 ರೂಪಾಯಿ ಇದೆಯಲ್ಲ ಸರ್.
ಏ ಮಾಸಿಕ ಆದಾಯ ಇಲ್ಲ, ಏ ಅದಿಲ್ಲಯ್ಯ.
ರಾಷ್ಟ್ರೀಯ ಭದ್ರತಾ ಫುಡ್ ಸೆಕ್ಯೂರಿಟಿ ಸರ್.
ಏ ಕೇಳಪ್ಪ, ಕೇಳ್ರಿ ಇಲ್ಲಿ ಸುಮ್ಮನೆ. ನಾನೇನು ಹೇಳಿದ್ದೀನಿ ಅಂತಂದರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತೆಗೆದಾಕಿ ಅಂತ ಹೇಳಿ. ಇದಕ್ಕಿದ್ದಲ್ಲೇ ನಬಾರ್ಡ್ನ ನೀವು ಏನು ದೊಡ್ಡದಾಗಿ ತೋರಿಸ್ತ ಫೋಟೋಗಳಲ್ಲಿ ಎಲ್ಲ ನಿಮ್ಮ ನಬಾರ್ಡು ಇದು ಅಂತದ್ದು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ತಗೊಬಂದವ್ರು ಯಾರು? ಹಾಂ, ಮನಮೋಹನ್ ಸಿಂಗ್. 3 ರೂಪಾಯಿಗೆ ಅಕ್ಕಿ ಕೊಟ್ಟವ್ರು ಯಾರು?
ಮನಮೋಹನ್ ಸಿಂಗ್. ಆಗ ಮುರಳಿ ಮನೋಹರ್ ಜೋಶಿ ಏನಂತ ವಿರೋಧ ಮಾಡಿದ್ರು ಗೊತ್ತಾ ನಿಮಗೆ? ಹೇಳಪ್ಪ.
ಫುಡ್ ಆಕ್ಟ್ ನ ವಿರೋಧಿಸಿದ್ರು.
ಏಯ್, ನೀನು ಏನಂತ ವಿರೋಧ ಮಾಡಿದ್ದ, ಏನಂತ ಗೊತ್ತಾ ನಿನಗೆ? ಏನಂತ ವಿರೋಧ ಮಾಡಿದ್ದ ಅಂತ?
3 ರೂಪಾಯಿ ಅಕ್ಕಿ ಕೊಡಬೇಡಿ ಅಂತ.
3 ರೂಪಾಯಿಗೆ ಅಕ್ಕಿ ಎಲ್ಲ ಕೊಡಬೇಕಾಗಿರೋದು. It is not a food security act, it is a vote security act. ಯಾರು ಹೇಳಿರೋದು ಇದನ್ನ? ಏನಾಗಿದ್ರು ಬಿಜೆಪಿನಲ್ಲಿ ಅವರು?
HRD minister.
ಮತ್ತೆ ನೀವು ಸಿದ್ದರಾಮಯ್ಯನವ್ರು ಕಟ್ ಮಾಡಿಬಿಡ್ತಾರೆ, ಸಿದ್ದರಾಮಯ್ಯನವ್ರು ಸರ್ಕಾರ ಕಟ್ ಮಾಡಿಬಿಡ್ತಾರೆ, ಬಡವ್ರ ಅಕ್ಕಿ ಕಿತ್ಕೋತಾರೆ. ನಾನು 7 kg ಅಕ್ಕಿನ ಕೊಡ್ತಾ ಇದ್ದೆ, 5 kg ಮಾಡಿದವ್ರು ಯಾರು? ಮತ್ತೆ ಯಾಕೆ ಬರೆಯಲ್ಲ ನೀವು, ತೋರ್ಸಲ್ಲ?
ಅದು ತೋರಿಸಿದೀವಿ ಸರ್, ಅದುವೇ ತೋರಿಸಿದೀವಿ ಸರ್.
ಏಯ್, ಎಲ್ಲಿ ತೋರಿಸಿದ್ದೀರಿ 2 kg ಅಕ್ಕಿ ಜೊತೆ?
ಅದುವೇ 5 ಕಡಿಮೆ ಮಾಡಿದ್ರು ಅಂತೇಳಿ ಅವ್ರು ಕಡಿಮೆ ಮಾಡಿದ್ದಾರೆ ಅಂತ ಮಾಡಿದಾಗ
ಹಾಂ, ಎಲ್ಲಿ ತೋರಿಸಿ? ಮತ್ತೆ ಯಾಕೆ ಅವ್ರು ಮಾಡ್ತಾ ಇದ್ದಾರೆ?
ಅಲ್ಲ, ಮಾಡಿದಾಗ ತೋರ್ಸಿದ್ವು ಸರ್. ಅದನ್ನ ತೋರ್ಸಿಲ್ಲ ಅಲ್ಲ, ತೋರಿಸಿದ್ದು ಸರ್. ಯಾಕಂದ್ರೆ ವಿರೋಧ ಪಕ್ಷದವ್ರು ಕೇಳಕ್ಕೆ ಸರ್, ತೋರ್ಸಿದೀವಿ ಸರ್ ನಾವು ಸರ್.
ಎಲ್ಲಪ್ಪ ತೋರಿಸಿದ್ದೀನಿ ನೀನು? ಏಯ್, ಸುಮ್ಮನೆ ಕೂತ್ಕೊಳ್ರಿ, ನಾನು ನೋಡಿದ್ದೀನಿ ಟಿವಿನಲ್ಲಿ.
ಅಲ್ಲ, ತೋರಿಸ್ದೇ ಸರ್, ತೋರ್ಸಿದೀವಿ ಸರ್.
ಏಯ್, ಕೂತ್ಕೊಳ್ರಿ, I have seen.
ಸರ್ ಇಲ್ಲ, ತೋರ್ಸಿದೀವಿ sir. Sir ಅವಿಂದ ಏನಿಲ್ಲ ಸರ್, ಕಡಿಮೆ ಮಾಡೋದಕ್ಕೆ
ಏಯ್, ನೀವೆಲ್ಲ ನೋಡಿಲ್ಲ, ನಾನು ನೋಡಿಲ್ಲ.
ನಾವು ನೋಡಿಲ್ಲ ಸರ್, ಬಟ್ ತೋರ್ಸಿದೀವಿ ಸರ್ ನಾವು.
ತೋರಿಸಿದ್ರ 5 kg 7 kgಯಿಂದ 5 kg ಕಡಿಮೆ ಮಾಡಿದ್ರು ಅಂತ ತೋರಿಸಿದ್ರ?
ಕಡಿಮೆ ಮಾಡಿದ್ದಾರೆ, ಕಡಿತ ಮಾಡಿದ್ದಾರೆ ಅಂತ, 2 kg ಕಡಿತ ಮಾಡಿದ್ದಾರೆ ಅಂತ ಬಿಜೆಪಿ ಸರ್ಕಾರದಲ್ಲಿ,
ಯಾರು ಮಾಡಿದವರು? ಯಾರು ಮಾಡಿದವರು? BJP ಸರ್ಕಾರ ಅಂದ್ರೆ ಯಾರ ಸರ್ಕಾರ?
ಯಡಿಯೂರಪ್ಪ ಅವ್ರ ಸರ್ಕಾರ, ಯಡಿಯೂರಪ್ಪ ಅವ್ರ ಸರ್ಕಾರ ಮಾಡ್ತು ಅಂತಾನೆ ತೋರಿಸಿದೀವಿ.
ಮತ್ತೆ ವಿಜಯೇಂದ್ರ ಮಾತಾಡ್ತಾನಲ್ಲ, ಅವನು ಉಗಿಬೇಕಾ ಬೇಡ?
ಅದಕ್ಕೆ ಸರ್ ನಿಮ್ಗೆ ಕೇಳ್ತಾ ಇರೋದು, ಆ ಕೆಲಸ ನೀವೇ ಮಾಡ್ತೀರಿ ಅಂತ ಹೇಳ್ತಾ ಇದ್ದೀವಿ, ನೀವೇ ಮುಗೀರಿ
ಅಲ್ಲಪ್ಪ, ನಿಮಗೆ ಫ್ಯಾಕ್ಟ್ಸ್ ಗೊತ್ತಿರ್ಬೇಕಲ್ವಾ? ಯಡಿಯೂರಪ್ಪನ ಮಗ ವಿಜಯೇಂದ್ರ ಅವನು ಮುಖ್ಯಮಂತ್ರಿ ಮಾಡಕ್ಕೆ ಹೊರಟಿದ್ದಾರೆ ಯಡಿಯೂರಪ್ಪ ಅಧ್ಯಕ್ಷರು ಮಾಡಿಬಿಟ್ಟು.
ಇವತ್ತು ಕೇಳ್ತಾ
ಅವ ಹೇಳ್ತಾನೆ ಯಡಿಯೂರಪ್ಪನ ಮಗ, ಅವ್ರಿಗೆ what moral right he has? ನೀವು ತೋರಿಸ್ಲೇಬಾರ್ದು ಅವ್ರಿಗೆ, ಅವ್ರ ಸ್ಟೇಟ್ಮೆಂಟ್ನು ಹಾಕ್ಬಾರ್ದು.
ಸರ್. ನರೇಗಾನು ಕಟ್ ಮಾಡಿದ್ದಾರೆ,
ಸಿ, 7 kg ಅಕ್ಕಿಯಿಂದ 5 kg ಮಾಡಿದವ್ರು ನಾವು, ಅವರು 10 kg ಮಾಡಿರೋರು ನಾವು. ಅವ್ರು ಮಾಡಿದ್ರ? ಹಾಂ, ಮತ್ತೆ ಎಲ್ಲಿ ಬಡವರಿಗೆ ಮಾಡಿದ್ವಿ? ನಾನೇನು ಹೇಳಿದ್ದೀನಿ, ಈಗ ಇನ್ಕಮ್ ಟ್ಯಾಕ್ಸ್ ಕೊಡೋರು ಕೊಡಬೇಕಾ ಅಕ್ಕಿನ?
ಸರ್ಕಾರಿ ನೌಕರರು ಕೂಡ
ದಯಮಾಡಿ ತೆಗೀರಿ ಸರ್.
ಸರ್ಕಾರಿ ನೌಕರರು ಕೊಡಬೇಕಾ? ಮತ್ತೆ ಯಾಕೆ ತೋರಿಸ್ತೀರಿ ನೀವು ಟಿವಿನಲ್ಲಿ?
ಸರ್, ಅದು ಹೇಳಿದೀವಿ ಸರ್, ಮಾನದಂಡಗಳು ಹೇಳಿದೀವಿ. ಕಟ್ ಮಾಡ್ತಾ ಇರೋದೇ ಮಾನದಂಡಗಳ ಆಧಾರದ ಮೇಲೆ ಅಂತಲೂ ತೋರಿಸಿದೀವಿ ಸರ್.
ಎಲ್ಲಿ ಆ ಥರ ತೋರಿಸಿಲ್ಲ. ನಾ TV9 ಯಾರ್ರೀ?
ತೋರಿಸಿದೀವಿ ಸರ್ ನಾವು ಸರ್.
ಅಲ್ಲೇ ಹಂಗ
ನೀವೇ TV9? ನೀವು TV9ನಲ್ಲಿ ಏನು ಅವನು ಯಾವನೋ ಹೇಳದ್ದು ಸಿ, ನಾನು ನಾ TV9 ನೋಡಿದೆ, ಗೊತ್ತಾಯ್ತಾ?
ಸರ್ ನಾವೇ 5 ಮಾನದಂಡಗಳನ್ನು ತೋರಿಸಿದೀವಿ ಸರ್.
ಅಲ್ಲಿ ನೀವು ಹೇಳೋ ಥರ ಇಲ್ಲ ಅಲ್ಲಿ.
ಸರ್ ಮಾನದಂಡಗಳನ್ನು ತೋರಿಸಿದೀವಿ ಸರ್.
ಏ, ನೀನು ಹೇಳಿರೋ ಥರ ಇಲ್ಲಯ್ಯ. ನಿನ್ನ ಮಾತು ಯಾರು ಕೇಳ್ತಾರೆ? ಎಡಿಟ್ರು ಮಾಡೋದು ನಿನ್ನ ಮಾತು ಎಲ್ಲಿ ಕೇಳ್ತಾರೆ?
ಸರ್ ಇಲ್ಲ ಸರ್, ಸರ್ ವಾರ್ಷಿಕ
ಸುಮ್ಮನೆ don't defend.
Sir ಡಿಪೆಂಡ್ ಅಲ್ಲ ಸರ್, ನಾನು ನೋಡಿದೆ.
ನಾನು ನೋಡಿದೆ,
ಯಾಕಂದ್ರೆ ವಾರ್ಷಿಕ ಆದಾಯ ವಾರ್ಷಿಕ ಆದಾಯ, ತೆರಿಗೆ ಪಾವತಿ, ಸರ್ಕಾರಿ
ಇಲ್ಲ ಸರ್, ಹಂಗೆ ಬಂದಿಲ್ಲ ಬಿಡಿ ಸರ್.
ಏ, ಮಾಸಿಕ ಆದಾಯ ಇಲ್ಲ.
ನೌಕರರು 1,20,000 ರೂಪಾಯಿ ಇದೆಯಲ್ಲ ಸರ್
ಏ
ವಾರ್ಷಿಕ
ಅದು
ಅದಿಲ್ಲಯ್ಯ.
ವಾರ್ಷಿಕ ಇಲ್ಲ,
ರಾಷ್ಟ್ರೀಯ ಭದ್ರತಾ
ಏ ಕೇಳಪ್ಪ,
ಟ್ಯಾಕ್ಸ್
ಇದೆ ಸರ್.
ಕೇಳ್ರಿ ಇಲ್ಲಿ
ಕೇಳ್ರ ರಮಣ.
ಸುಮ್ಮನೆ. ನಾನೇನು ಹೇಳಿದ್ದೀನಿ ಅಂತಂದರೆ, ಯಾರು ಸರ್ಕಾರಿ ನೌಕರರಿದ್ದಾರೆ ಅವರು ಮತ್ತು ಇನ್ಕಮ್ ಟ್ಯಾಕ್ಸ್ ಪೇಯಿ ಅವ್ರು ಮಾತ್ರ ತೆಗೆದಾಕಿ ಅಂತ ಹೇಳಿ.
ITC
ಇನ್ಕಮ್ ಟ್ಯಾಕ್ಸ್ ಪೇಯಿಗಳಿಗೆ ಯಾಕೆ ಕೊಡಬೇಕು ಅಕ್ಕಿನ? ಬಡವರು ಕೊಡೋದು ಇದು. It's a purely pro poor programme, ಗೊತ್ತಾಯ್ತಾ? ಸೊ ನಾನು ಅದನ್ನು ತೆಗೆದಾಕಿ ಅಂತ ಹೇಳಿದ್ದೀನಿ.
ಗೌರ್ಮೆಂಟ್
ಅದೇನು ಮಾಡಿದ್ದಾರೆ ಹಿಂದೆ ಗೈಡ್ಲೈನ್ಸ್ ಮಾಡಿದವ್ರು ಯಾರು? BJP ಸರ್ಕಾರ. ಅವರೇ ಮಾಡ್ಬಿಟ್ಟು ಈಗ ಅವ್ರು ಅದಕ್ಕೆ ವಿರುದ್ಧವಾಗಿ ಹೊರಟಿದ್ದಾರೆ. ಅಶೋಕ ಏನು ತಗೊಂಡು ಫೋಟೋ ತೆಗಿಸ್ಕೊಂಡದೆ ತೆಗಿಸ್ಕೊಂಡದು ಅಲ್ಲಿ ನಿಂತ್ಕೊಂಡು. ಅಕ್ಕಿ ಕೊಡಬೇಡ ಅಂತ ಹೇಳಿದವರು ಯಾರು? ಇವರೇ. ಅಕ್ಕಿ ಕೊಟ್ಟವರು ನಾವು, ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಮಾಡಿದವ್ರು ನಾವು. 5 kg ಅಕ್ಕಿ ಕೊಟ್ಟಕ್ಕೆ ಅದಕ್ಕಿಂತ ಮುಂಚಿತವಾಗಿ ಕೊಡ್ತಿದ್ರ ಇವರು? ಹಾಂ, ಕೊಡ್ತಿರ್ಲಿಲ್ಲ. ಯಾವತ್ತಾರು ಫುಡ್ ಸೆಕ್ಯೂರಿಟಿ ಆ್ಯಕ್ಟ್ ಬಗ್ಗೆ ಯೋಚನೆ ಮಾಡಿದ್ರ? ಯೋಚನೆ ಮಾಡಿರಲಿಲ್ಲ. ಬಡವ್ರ ಬಗ್ಗೆ what ಕಾಳಜಿ ಅವ್ರಿಗಿದೆ.
government ಆ ಮ್ಯಾಂಡೇಸು ಕಡಿಮೆ ಮಾಡಿದಾರಲ್ಲ.
ಆಮೇಲೆ ನೀವು ಅವನು ಹೇಳ್ದದ್ದು ವರ್ಡ್ಗಳು, ಕಾಂಗ್ರೆಸ್ನವರು ಪಾಪಿಗಳು, ಅವರ ಪಾಪಿಗಳು ನಾವು.